ಬಿಹಾರದ ನಂತರ 12 ರಾಜ್ಯಗಳಲ್ಲಿ ಎರಡನೇ ಹಂತದ SIR ನಡೆಸುವ ಬಗ್ಗೆ ಚುನಾವಣಾ ಆಯೋಗ ಈಗಾಗಲೇ ಘೋಷಣೆ ಮಾಡಿದೆ.
बिहार में SIR के सफल संचालन के बाद आयोग ने देश के सभी 36 मुख्य निर्वाचन अधिकारियों के साथ दो महत्वपूर्ण सम्मेलन आयोजित किए और इसके तैयारी के आधार पर अब चयनित राज्यों में SIR का दूसरा चरण प्रारंभ किया जाएगा।
ತಮಿಳುನಾಡಿನಲ್ಲೂ ಕೂಡ ನವೆಂಬರ್ 4ರಿಂದಲೇ ಆರಂಭ ಆಗ್ತಿದೆ. ಆದರೆ ಇದಕ್ಕೆ ಸವಾಲೆಸೆಯುವ ಮಹತ್ವದ ಬೆಳವಣಿಗೆ ತಮಿಳುನಾಡಿನಲ್ಲಿ ನಡೆದಿದೆ. ತಮಿಳುನಾಡು ಮುಖ್ಯಮಂತ್ರಿ MK Stalin ನೇತೃತ್ವದಲ್ಲಿ ಡಿಎಂಕೆ ಸೇರಿದಂತೆ ಇಂಡಿಯಾ ಒಕ್ಕೂಟದ 49 ಪಕ್ಷಗಳು ಸಭೆ ಸೇರಿ SIR ವಿರುದ್ಧ Supreme Court ಮೆಟ್ಟಿಲೇರೋಕೆ ನಿರ್ಧರಿಸಿವೆ. SIR ಅನ್ನ ಸಂವಿಧಾನ ವಿರೋಧಿ ಅಂತ ಹೇಳಿರುವ ತಮಿಳುನಾಡು ಸರ್ಕಾರ 2026ರ ಚುನಾವಣೆಗೆ ಮೊದಲು ಮತದಾರರ ಮತದಾನದ ಹಕ್ಕನ್ನ ಕಸಿಯುವ ಯತ್ನ ಇದು ಅಂತ ಆಕ್ಷೇಪಿಸಿದೆ. SIR ಅನ್ನ ವಿಪಕ್ಷ ಒಕ್ಕೂಟ ಬರೀ ಮಾತಿನಲ್ಲಿ ವಿರೋಧ ಮಾಡತ್ತೆ ಅಂತ ಏನಾದರೂ ಚುನಾವಣಾ ಆಯೋಗ ಭಾವಿಸಿದ್ರೆ ಅದೀಗ ಸುಳ್ಳಾಗಲಿದೆ. ಈಗಾಗಲೇ SIR ವಿರುದ್ಧ ಬೀದಿಗಿಳಿದಿದ್ದು ಮಾತ್ರವಲ್ಲದೆ ಸಂಸತ್ತಿನವರೆಗೂ ತನ್ನ ವಿರೋಧಿ ದನಿಯನ್ನ ಕೊಂಡೊಯ್ದಿದ್ದ ಇಂಡಿಯಾ ಒಕ್ಕೂಟ ಈಗ Supreme Court ಕದ ತಟ್ಟಲಿದೆ. ಈ ವಿಷಯದಲ್ಲಿ ಎಲ್ಲ ಪಕ್ಷಗಳ ಒಗ್ಗಟ್ಟು ಸ್ಪಷ್ಟವಾಗಿದೆ. ತಮಿಳುನಾಡಿನ ಜನರನ್ನ ಮತದಾನದ ಹಕ್ಕುಗಳಿಂದ ವಂಚಿತರನ್ನಾಗಿಸುವ ಮತ್ತು ಪ್ರಜಾಪ್ರಭುತ್ವದ ಹತ್ಯೆ ಮಾಡುವ ಉದ್ದೇಶದ SIR ವಿರುದ್ಧ ಎಲ್ಲ ಪಕ್ಷಗಳು ಒಗ್ಗೂಡಿ ಧ್ವನಿ ಎತ್ತೋದು ಕರ್ತವ್ಯ ಅಂತ ಸಭೆಯ ಬಳಿಕ ಸ್ಟಾಲಿನ್ ಹೇಳಿದ್ದಾರೆ. 2026ರ ಚುನಾವಣೆಯ ನಂತರ ಸಾಕಷ್ಟು ಸಮಯ ತೆಗೆದುಕೊಂಡು ಯಾವುದೇ ಸಮಸ್ಯೆಗಳಿರದಂತೆ ಇದನ್ನು ನಡೆಸುವಂತೆ ಅವರು ಒತ್ತಾಯಿಸಿದ್ದಾರೆ. ಚುನಾವಣಾ ಆಯೋಗದ ಈ ಕ್ರಮಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ಅದಕ್ಕಾಗಿಯೇ Supreme Court ನಲ್ಲಿ ಇದನ್ನು ಪ್ರಶ್ನಿಸಲು ನಿರ್ಧರಿಸಲಾಗಿದೆ ಅಂತ ಹೇಳಿದ್ದಾರೆ. ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ 49 ಪಕ್ಷಗಳ ನಾಯಕರಿಗೆ ಕೃತಜ್ಞತೆ ಹೇಳಿರುವ ಅವರು, ಹಾಜರಾಗದ ಪಕ್ಷಗಳು SIR ಬಗ್ಗೆ ಚರ್ಚಿಸಿ ಪ್ರಜಾಪ್ರಭುತ್ವ ಉಳಿಸುವ ನಿಟ್ಟಿನ ಹೆಜ್ಜೆ ತೆಗೆದುಕೊಳ್ಳಲಿ ಅಂತ ಒತ್ತಾಯಿಸಿದ್ದಾರೆ. ತಮಿಳುನಾಡು ರಾಜಕೀಯಕ್ಕೆ ಹೊಸದಾಗಿ ಪ್ರವೇಶ ಮಾಡ್ತಿರುವ ಪಕ್ಷಗಳನ್ನು ಕೂಡ ಈ ಸಭೆಗೆ ಆಹ್ವಾನಿಸಲಾಗಿತ್ತು. ಮುಖ್ಯವಾಗಿ ದಳಪತಿ ವಿಜಯ್ ಅವರ ಪಕ್ಷವನ್ನ ಆಹ್ವಾನ ಮಾಡಲಾಗಿತ್ತು. ಆದರೆ ಅವರು ಹಾಜರಾಗಿರಲಿಲ್ಲ. ಅದರ ಹೊರತಾಗಿಯೂ ಅವರ ಪಕ್ಷ ತಮಿಳುನಾಡಿನಲ್ಲಿ ನಡೀತಿರುವ SIR ಪ್ರಕ್ರಿಯೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿರುವುದಾಗಿ ವರದಿಯಾಗಿದೆ. ಅವರು ಈಗಾಗಲೇ ಇದನ್ನ ಸ್ಪಷ್ಟವಾಗಿ ವಿರೋಧ ಮಾಡ್ತಿದ್ದಾರೆ ಮತ್ತು ಬಿಹಾರದಲ್ಲಿ ನಡೆದ SIR ಸಮಯದಲ್ಲಿನ ಅಕ್ರಮಗಳು ತಮಿಳುನಾಡಿನಲ್ಲಿ ನಡೀಬಾರದು ಅಂತ ಹೇಳಿದ್ದಾರೆ. ದಳಪತಿ ವಿಜಯ್ ಅವರ ಪಕ್ಷದ ಪ್ರತಿನಿಧಿಗಳು ರಾಜಕೀಯದ ಕಾರಣದಿಂದ ಹಾಜರಾಗಲಿಲ್ಲ ಅಂತ ಹೇಳಲಾಗಿದೆ. ತಮಿಳುನಾಡು ಮಾತ್ರವಲ್ಲದೆ ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲೂ ಚುನಾವಣೆ ನಡೆಯಲಿದೆ. ಪಶ್ಚಿಮ ಬಂಗಾಳದಲ್ಲಿನ ಚುನಾವಣೆ ಬಿಜೆಪಿಗೆ ಮಾಡು ಇಲ್ಲವೇ ಮಡಿ ಚುನಾವಣೆ ಆಗಿದೆ. ಅವರಿನ್ನೂ ಮಮತಾ ಬ್ಯಾನರ್ಜಿಯನ್ನ ಹೊರಹಾಕೋಕೆ ಸಾಧ್ಯವಾಗದೇ ಇದ್ರೆ ಬಿಜೆಪಿ ಸ್ವತಃ ಪಶ್ಚಿಮ ಬಂಗಾಳದಲ್ಲಿ ಕುಸಿಬಹುದು. ಯಾಕಂದ್ರೆ ಅದು ಕಳೆದ 2 ಚುನಾವಣೆಗಳಿಂದಲೂ ಬಿಜೆಪಿ ಅಲ್ಲಿ ತನ್ನ ಅಧಿಕಾರ ಪಡೆಯೋಕೆ ಯತ್ನಿಸಿ ಸೋಲ್ತಾ ಇದೆ. ಈ ಬಾರಿಯಾದ್ರೂ ಮಮತಾ ಬ್ಯಾನರ್ಜಿ ಅವರನ್ನ ಶತಾಯಗತಾಯ ಮಣಿಸಬೇಕು ಅನ್ನೋದು ಅದರ ಗುರಿ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ನವೆಂಬರ್ 4ರಂದು SIR ವಿರುದ್ಧ ಬೀದಿಗಿಳಿಯೋದಾಗಿ ಘೋಷಣೆ ಮಾಡಿದ್ದಾರೆ.
ಇಡೀ SIR ಪ್ರಕ್ರಿಯೆ ತಪ್ಪು ಅಂತ ಟಿಎಂಸಿ ಹೇಳುತ್ತೆ. ಟಿಎಂಸಿ ವಕ್ತಾರರೊಬ್ಬರು SIR ಹೆಸರಲ್ಲಿ ಒಂದೇ ಒಂದು ಮತವನ್ನ ಅಳಿಸಿದ್ರೂ ನೆತ್ತರು ಹರಿಯಲಿದೆ ಅಂತ ಎಚ್ಚರಿಸಿರೋದು ವರದಿಯಾಗಿದೆ. ಕಡೆಗೆ ಆ ಹೇಳಿಕೆಗೆ ಖಂಡನೆಯೂ ವ್ಯಕ್ತವಾಗಿದೆ. ಬಂಗಾಳದಲ್ಲಿ ಮೂವರು ಆತ್ಮಹತ್ಯೆ ಮಾಡಿಕೊಂಡಿರೋದಕ್ಕೆ SIR ಮೂಲಕ ಮತದಾರರ ಪಟ್ಟಿಯಿಂದ ಹೊರಹಾಕುವ ಭಯವೇ ಕಾರಣ ಅಂತ ಕೂಡ ಟಿಎಂಸಿ ಆರೋಪ ಮಾಡಿದೆ. ಇದಕ್ಕಾಗಿ ಅದು ಚುನಾವಣಾ ಆಯೋಗ ಮತ್ತು ಬಿಜೆಪಿಯನ್ನ ಟೀಕಿಸಿದೆ. ಈ 12 ರಾಜ್ಯಗಳಲ್ಲಿ SIR ಪ್ರಕ್ರಿಯೆ ನವೆಂಬರ್ 4ರಿಂದ ಶುರುವಾಗ್ತಾ ಇದೆ. ಈ ಹಂತದಲ್ಲಿ ತಮಿಳುನಾಡಿನಲ್ಲಿ ನಡೆದ ಸಭೆಯಲ್ಲಿ 44 ಪಕ್ಷಗಳು Supreme Court ಮೆಟ್ಟಿಲೇರುವ ನಿರ್ಧಾರವನ್ನು ತೆಗೆದುಕೊಂಡಿವೆ. ಬಿಹಾರದ SIRಗೆ ಸಂಬಂಧಪಟ್ಟ ಪ್ರಕರಣ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆ. ಬಿಹಾರದಲ್ಲಂತೂ ಅದನ್ನ ತರಾತುರಿಯಿಂದ ಅನ್ನುವಂತೆ ನಡೆಸಲಾಯಿತು. ಪತ್ರಿಕಾ ಪ್ರಕಟಣೆ ನೀಡಿದ ಮರುದಿನವೇ SIR ಪ್ರಾರಂಭ ಆಯಿತು. ಪಕ್ಷಗಳಿಗೆ ಸಮಯ ಇರಲಿಲ್ಲ, ಎಲ್ಲವೂ ಆತುರದಲ್ಲಿ ನಡೀತು. ಈ ನಡುವೆ ಚಳಿಗಾಲದ ಅಧಿವೇಶನ ಶೀಘ್ರದಲ್ಲೇ ಪ್ರಾರಂಭ ಆಗಲಿದೆ. ಬಿಹಾರ ಚುನಾವಣೆ ಮುಗಿದಿರುವ ಹೊತ್ತಲ್ಲಿ ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡಿನಂತಹ 12 ರಾಜ್ಯಗಳಲ್ಲಿ SIR ಪ್ರಕ್ರಿಯೆ ಪ್ರಾರಂಭವಾಗಿರುತ್ತೆ. ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ನಿರ್ಣಯ ತೆಗೆದುಕೊಂಡಿರುವ 44 ಪಕ್ಷಗಳು ಆ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿರುತ್ತೆ. ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ವಿರೋಧ ಪಕ್ಷಗಳು ದೊಡ್ಡ ದಾಳಿಗೆ ಸಜ್ಜಾಗಿರುವಂತೆ ಕಾಣ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.